ರೈತನೋರ್ವನ ವಿರುದ್ಧ ಅರಣ್ಯ ಇಲಾಖೆ ದೌರ್ಜನ್ಯದಿಂದ ಎತ್ತಿಕೊಂಡು ಬಂದು ಬಂಧಿಸಿರುವ ಘಟನೆ ವಿರುದ್ಧ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಶುಕ್ರವಾರ ಸಾಗರ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಗೆ ಧಾವಿಸಿ ಅರಣ್ಯ ಉಪ ಸಂರಕ್ಷಣಾಧಿಕಾರಿ ಸಂತೋಷ್ ಕೆಂಚಪ್ಪನವರೊಂದಿಗೆ ಅರಣ್ಯ ಹಕ್ಕು ಕಾನೂನಿನ ಕುರಿತು ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ಅರಣ್ಯ ಹಕ್ಕು ಕಾಯ್ದೆಯಡಿ ಭೂಮಿ ಮಂಜೂರಾತಿಗೆ ಹಕ್ಕು ಪಡೆಯಲು ಸಲ್ಲಿಕೆಯಾಗಿರುವ ಅರ್ಜಿ ಜೀವಂತವಾಗಿರುವಾಗ ಅರಣ್ಯ ಇಲಾಖೆ ಒಕ್ಕಲೆಬ್ಬಿಸಬಾರದು. ರೈತನ ಅರ್ಜಿ ವಜಾಗೊಳಿಸಿದ ನಂತರ ಇಲಾಖೆ ಕ್ರಮ ಕೈಗೊಳ್ಳಲಿ. ಅರ್ಜಿ ಜೀವಂತವಿರುವಾಗ ಅಂತಹ ಅರ್ಜಿದಾರರ ರೈತರಿಗೆ ಅರಣ್ಯ ಇಲಾಖೆ ಅಡ್ಡಿಪಡಿಸಿ ಶ್ರೀಗಂಧದ ಕಳ್ಳನಂತೆ ಆತನನ್ನು ಹಿಡಿದು ಜೀಪಿಗೆ ತುಂಬಿಕೊಂಡು ಬಂದು ಬಂಧಿಸಿಟ್ಟಿರುವುದು ಕ್ಷೇತ್ರದ ಶಾಸಕ ಹಾಗೂ ಸಚಿವರಾದ ಮಧು ಬಂಗಾರಪ್ಪನವರಿಗೆ ಅರಣ್ಯ ಇಲಾಖೆ ಮಾಡಿರುವ ಅಪಮಾನ ಎಂದು ಅರಣ್ಯ ಇಲಾಖೆಯ ವರ್ತನೆಯನ್ನು ಖಂಡಿಸಿದರು.
ನೀವು ಉಳುಮೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅಲ್ಲಿ ಬಿಲ್ಡಿಂಗ್ ಕಟ್ಲಿಕ್ಕೆ ಅವಕಾಶ ಇದೆ. ಈಗಲೂ ಹೇಳ್ತೀನಿ ನಾನು, ಅದರ ಆದೇಶ ಕೊಡ್ತೀನಿ.
ಅಲ್ಲ ರೀ, ಮನೆ ಕಟ್ಟಿದಾರಲ್ಲ, ಮನೆ ಎಲ್ಲ ಕಡೆಗೂ ಅಲ್ಲ, ಇವತ್ತು ಕಟ್ತಾ ಇದಾರೆ.
ಮುಂಚಿನ ಇದ್ದಿದ್ದಕ್ಕೆ ಏನು ತೊಂದರೆ ಇಲ್ಲ. ಹೊಸದಾಗಿ ಹೊಸದಾಗಿ ಕಟ್ತಾ ಇದ್ರೆ ಅವಕಾಶ ಇಲ್ಲ.
ಇವತ್ತು ಎಲ್ಲ ಕಡೆಗೂ ಮನೆ ಅವ್ರೆ ಅವರವರ ಜಮೀನ್ ಎಲ್ಲಿದೆಯೋ ಆ
ಹೊಸದಾಗಿ ಅವಕಾಶ ಕಟ್ತಾ ಇದ್ರೆ ಈ ಕಾನೂನು ಬಿಟ್ಟು ಮಾಡಿದ್ರೆ ನಾನು ಉತ್ತರ ಕೊಡ್ಲಿಕ್ಕೇ ಬೇಕೈತಿ. ಕಾನೂನು ಬಿಟ್ಟು ಮಾಡಿದ್ರೆ
ನಾವು ರೈಟಿಂಗ್ಸ್ ಅಲ್ಲಿ ಕೊಟ್ಟಿದ್ದೀವಿ, ನೀವು ಉತ್ತರ ಕೊಡಿ.
ಆಯ್ತು, ನಾನು ಕೊಡ್ತೇನೆ, ನಾ ಕೊಡ್ತೇನೆ, ನಾ ಕೊಡ್ಲಿಕ್ಕೆ ಐತಿ, ನಾ ಕೊಡ್ಲಿಕ್ಕೆ ಐತಿ, ನಾ ನಾ ತಗೊಂಡು ನಾನು ಉತ್ತರ ಕೊಡ್ಲಿಕ್ಕೆ ನಾ ವ್ಯವಸ್ಥೆ ಮಾಡ್ತೀನಿ.
ಕೊಟ್ಟಿದ್ದೀವಿ, ಕೊಡ್ರಿ. ಎಲ್ಲಿದೆ? ನಾವು ಕೊಟ್ಟಿಗಾಗ್ಲೇ ವಾರ ಆಗಿದೆ. ಎಲ್ಲಿ ಯಾಕೆ ಉತ್ತರ ಕೊಡದೆ ಅವನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ? ನಾವು ನಾವು ಹಾಗೆ ಗೆದ್ದು ಹೋಗೋದಿಲ್ಲ ಸರ್. ಇಲ್ಲಿ ನಮ್ಮ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ನಾವು ಇಲ್ಲೇ ಕುತ್ಕೊಳ್ಳಕ್ ಬಂದ ಬಂದವರು,
ಇವತ್ತ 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 ಉತ್ತರ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ.
ಈಗ ಈ ಈ ನಿಮ್ಮ ವ್ಯಾಪ್ತಿಲಿ ಎಷ್ಟು ಜನ ಅಂತ ಅರೆಸ್ಟ್ ಮಾಡಿ?
ನಾವು ಇಲ್ಲೇ ಕುತ್ಕೊಳ್ಳಕ್ಕೆ ಬಂದವರು.
ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ ಶಿರ್ವಾಳ್, ಮಲ್ಲಿಕಾರ್ಜುನ್ ಹಕ್ರೆ ಬಳಗದ ನಾಗರಾಜ್ ಮಜ್ಜಿಗೇರಿ, ಆದರ್ಶ್ ಭಟ್, ಗಣಪತಿ ಹೆನಗೇರ್, ಅರುಣ್ ಸ್ವಾಮಿಗೌಡ ಮೊದಲಾದವರು ಉಪಸ್ಥಿತರಿದ್ದರು. Nine live news Sagara.